ಇವತ್ತು ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆರ್ಟಿಕಲ್ 14, ಇವತ್ತು ಆರ್ಟಿಕಲ್ 14ನಲ್ಲಿ ಎಲ್ಲರಿಗೆ ವಿಶೇಷವಾಗಿ ಈ ದೇಶದಲ್ಲಿ ಈಕ್ವಾಲಿಟಿ ಬಿಫೋರ್ ಲಾ ಅಂತ ಹೇಳ್ತೀವಿ. It guarantees equality to every 140 crore Indian citizens. ಹೆಚ್ಚಾಗಿ Article 19, right to speech, right to freedom ಅಂತ ಏನ್ ಹೇಳ್ತೀವಿ. Article 32, it is the heart and soul of this constitution. Article 32ನಲ್ಲಿ ದೇಶದ ಸಂವಿಧಾನದಲ್ಲಿ ಇರ್ತಕ್ಕಂಥ ಎಲ್ಲ ಹಕ್ಕುಗಳು ನಮಗೆ ಸಿಗಬೇಕು. ಸಿಗಲಿಲ್ಲ ಅಂತಂದ್ರೆ ನಾವು ಸುಪ್ರೀಂ ಕೋರ್ಟಿನ ಬಾಗಿಲಕ್ಕೆ ಹೋಗ್ತಕ್ಕಂಥ ಈ ಒಂದು ಆರ್ಟಿಕಲ್ 32 ವಿಶೇಷವಾಗಿ ಭಾರತ ದೇಶದಲ್ಲಿ ಇದು ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎಲ್ಲರಿಗಿಂತ ಹೆಚ್ಚಾಗಿ ಆರ್ಟಿಕಲ್ 45, ಇವತ್ತೇನು ರೈಟ್ ಟು ಎಜುಕೇಶನ್ ಅಂತ ನಾವು ಮಾತನಾಡ್ತಾ ಇದೀವಿ, ಇದು ತಂದಿರತಕ್ಕಂಥದ್ದು ಈ ಸಂವಿಧಾನದಲ್ಲಿ. ಎಲ್ಲರಿಗಿಂತ ಹೆಚ್ಚಾಗಿ ಮಾಧ್ಯಮ ಸ್ನೇಹಿತರಿದ್ದಾರೆ, they want to change Article 142. ಇವತ್ತು ಆರ್ಟಿಕಲ್ 142 ನಲ್ಲಿ ಯಾವುದೇ ಒಂದು ಪಾರ್ಲಿಮೆಂಟ್ ನಲ್ಲಿ ಸ್ವಇಚ್ಛೆಯಿಂದ ಕೇಂದ್ರ ಸರ್ಕಾರ ತೀರ್ಮಾನವನ್ನು ಮಾಡಿದ್ರೆ ಅದು ಸರಿ ಇದೆ ಅಲ್ಲ ತಪ್ಪಿದೆ ಅಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ನಿರ್ಣಯ ಮಾಡ್ತಕ್ಕಂಥ ಶಕ್ತಿ ಆರ್ಟಿಕಲ್ 142 ನಲ್ಲಿದೆ. ಯಾವಾಗ ಬಿಜೆಪಿ ಅವರಿಗೆ ಅನುಕೂಲ ಆಗುತ್ತೆ ಸುಪ್ರೀಂ ಕೋರ್ಟ್ನ ವಾತಾವರಣ, ವಿಶೇಷವಾಗಿ ಅವ್ರು ಕೊಟ್ಟಿರ್ತಕ್ಕಂಥ ವರ್ಡಿಕ್ಟ್ಗಳು ಅವ್ರ ಪರವಾಗಿದ್ದಾಗ ಸುಪ್ರೀಂ ಕೋರ್ಟ್ನ ಏನು ಜಡ್ಜ್ಮೆಂಟ್ ಇದೆ ಅದ್ರ ಪರವಾಗಿ ಮಾತನಾಡ್ತಾರೆ. ಯಾವುದೇ ಒಂದು ಜಡ್ಜ್ಮೆಂಟ್ ಕೇಂದ್ರ ಸರ್ಕಾರದ ಬಿಜೆಪಿಯ ನರೇಂದ್ರ ಮೋದಿ ಸಾಹೇಬರ ಸರ್ಕಾರ ವಿರುದ್ಧ ಆದಾಗ ಇವತ್ತು ಸುಪ್ರೀಂ ಕೋರ್ಟ್ನ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಇವತ್ತು ಆರ್ಟಿಕಲ್ 142 ನ ಚೇಂಜ್ ಮಾಡ್ಲಿಕ್ಕೆ ಪ್ರಯತ್ನ ಆದ್ರೆ ಬೇರೆ ಎಲ್ಲ ನಮ್ಮ ಹಕ್ಕುಗಳನ್ನ ಮುಟುಗೋಡಿಸ್ತಕ್ಕಂಥ ಕೆಲಸ ಮುಂದೆ ಬರ್ತಕ್ಕಂಥಲ್ಲಿ ಬಿಜೆಪಿಯ ಸರ್ಕಾರ, ಕೇಂದ್ರ ಸರ್ಕಾರ ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದೆ, ಆ ನಿಟ್ಟಿನಲ್ಲಿ ಮಾತನಾಡ್ತದೆ. ಅದಕ್ಕಾಗಿ ಇವತ್ತು ವಿಶೇಷವಾಗಿ ಖರ್ಗೆ ಸಾಹೇಬರು ಡೆಲ್ಲಿಯಿಂದ ಇಲ್ಲಿಗೆ ಬಂದು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಇಡೀ ದೇಶದ ಜನರು ಇದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು. ಸಂವಿಧಾನದಲ್ಲಿರ್ತಕ್ಕಂಥ ಹಕ್ಕನ್ನ ನಾವೆಲ್ಲ ಪ್ರತಿಪಾದನೆ ಮಾಡಬೇಕು, ಅದ್ರ ಪರವಾಗಿ ಹೋರಾಟ ಮಾಡ್ಬೇಕಂತಕ್ಕಂಥದ್ದು ಈ ಕಾರ್ಯಕ್ರಮ.